ಇವತ್ತು ನಾವು ಈ ಮಾದಕ ವಸ್ತುಗಳ ದುರುಪಯೋಗದಿಂದ ಆಗುವ ದುಷ್ಪರಿಣಾಮಗಳು ಮತ್ತೆ ಸ್ವಚ್ಛತೆ ಮತ್ತು ನೈರ್ಮಲ್ಯ ಎರಡರ ಬಗ್ಗೆನೂ ಜಾಗೃತಿ ಮೂಡಿಸ್ಬೇಕು ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಈ ಮಾದಕ ವಸ್ತುಗಳ ದುರುಪಯೋಗದಿಂದ ಆಗುವ ದುಷ್ಪರಿಣಾಮಗಳು ಮತ್ತೆ ಸ್ವಚ್ಛತೆ ಮತ್ತು ನೈರ್ಮಲ್ಯ ಎರಡರ ಬಗ್ಗೆನೂ ಜಾಗೃತಿ ಮೂಡಿಸ್ಬೇಕು ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಈಗ ನಮ್ಮ ತುಮಕೂರಿನಲ್ಲಿ ತುಂಬಾ ಕಡೆ ಡ್ರಗ್ಸ್ ಅಡಿಕ್ಟ್ ಹುಡುಗರಿದ್ದಾರೆ, ಕಾಲೇಜ್ ಹುಡುಗರಿದ್ದಾರೆ. ಅವರೆಲ್ಲ ತುಂಬಾ ಕೆಟ್ಟ ದಾರಿಯನ್ನ ಹಿಡಿತಾ ಇದ್ದಾರೆ. ನಮ್ ಕಡೆಯಿಂದ ನಾವು ಏನಾದ್ರೂ ಸ್ವಲ್ಪ ಆದ್ರೂ ಜಾಗೃತಿ ಮೂಡಿಸ್ಬೇಕು, ಅವರಿಗೆ ಒಳ್ಳೆ ದಾರಿಯಲ್ಲಿ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮಕ್ಕೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ DC madam, ಹಾಲಪ್ಪನವರು, ನಾಗಣ್ಣವರು, ಇಕ್ಬಾಲ್ ಅಹಮದ್ ಅವರು ಎಲ್ರು ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಅವ್ರಿಗೂ.
ಸಂಸ್ಥೆನ ತಾವು
ಈ ಸಂಸ್ಥೆಯನ್ನ ನಾನು ಮತ್ತೆ ನಮ್ಮ ಹಸ್ಬೆಂಡ್ ಸಮಾಜ ಸೇವಕರು ಸೈಯದ್ ನೇಮತ್ ಅವರು, ನಾವಿಬ್ರು ಮಾತಾಡ್ಕೊಂಡು ಏನಾದ್ರೂ ಜನಗಳಿಗೆ ಒಳ್ಳೇದ್ ಮಾಡ್ಲೇಬೇಕು, ನಮ್ ಸಂಸ್ಥೆ ಕಡೆಯಿಂದ ಏನಾದ್ರೂ ಒಳ್ಳೇದ್ ಮಾಡ್ಬೇಕು ಅಂತ. ಮತ್ತೆ ನಾವು ಫ್ರೀ ಆಗಿ ನಮ್ಮ ಸಂಸ್ಥೆ ಕಡೆಯಿಂದ ಹೆಣ್ಮಕ್ಳಿಗೆ ಮತ್ ಮನೆಯಲ್ಲಿ ಇರೋ ಹೆಂಗಸರಿಗೆಲ್ಲ ಟೈಲರಿಂಗ್ ಆಗ್ಲಿ, ಬ್ಯೂಟಿಷಿಯನ್ ಆಗ್ಲಿ ಫ್ರೀ ಆಗಿ ಕಲಿಸ್ಕೊಡ್ತೀವಿ. ಮತ್ತೆ ಅವ್ರಿಗೆ ಜಾಬ್ ಬೇಕಂದ್ರೆ ಜಾಬು ಸಹ ಕೊಡಿಸ್ತೀವಿ. ನಮ್ ಕೈಯಲ್ಲಿ ಆದಷ್ಟು ನಾವು ಜನಗಳಿಗೆ ಸಹಾಯ ಮಾಡ್ಬೇಕಂತ ಉದ್ದೇಶದಿಂದಾನೇ ಈ ಸಂಸ್ಥೆಯನ್ನ ನಾವು ಪ್ರಾರಂಭ ಮಾಡಿದ್ದೀವಿ.
ಸಂಸ್ಥೆ ಸ್ಟಾರ್ಟ್ ಆಗಿದೆ.
ಸರ್, ಇದು ನಾವು ಒಂದು 5 ವರ್ಷದಿಂದ ಮಾಡ್ಕೊಂಡಿದ್ದೀವಿ. ಈಗ ಸಂಸ್ಥೆಯನ್ನ ರಿಜಿಸ್ಟರ್ ಮಾಡ್ಕೊಂಡು ನಾನು ಒಂದು 2 ವರ್ಷ ಆಗಿದೆ. 2 ವರ್ಷದಲ್ಲಿ ಸಾಕಷ್ಟು ಜನ ನನ್ನ ಹತ್ರ ಕಲ್ತು ಬೇರೆ ಬೇರೆ ಕಡೆಗೆ ಎಲ್ಲ ಸೆಂಟರ್ಗಳು, ಇದು ಅಂಗಡಿಗಳು ಓಪನ್ ಮಾಡ್ಕೊಂಡಿದ್ದಾರೆ. ಕೆಲವ್ರು ಮನೆಯಿಂದನೇ ನಮ್ಮ ಹತ್ರ ಕಲ್ತು ಬಿಟ್ಟು ಮನೆಯಿಂದನೇ ದುಡಿತಾ ಇದ್ದಾರೆ. ಅವರು ಬಂದು ಸರ್, ನಾವು ವರ್ಷಕ್ಕೆ ಒಂದು 100 ಜನ, 150 ಜನಕ್ಕೆ ಟ್ರೈನಿಂಗ್ ಫ್ರೀ ಆಗಿ ಕೊಡ್ತೀವಿ.
ಯಾವ ರೀತಿ ಕಾಲ್ ಮಾಡ್ತೀರಾ?
ಸರ್, ನಾವು ನ್ಯೂಸ್ ಪೇಪರ್ ಅಲ್ಲಿ ಹಾಕಿಸ್ತೀವಿ, ಮತ್ತೆ ನಾವು ಪಾಂಪ್ಲೆಟ್ ಎಲ್ಲ ಹಾಕ್ತೀವಿ, ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿದೀವಿ. ಅಲ್ಲಿಂದ ನಮ್ಗೆ ತುಂಬಾ ಜನ ಕಾಲ್ ಮಾಡ್ಕೊಂಡು ಸೆಂಟರ್ ಎಲ್ಲಿದೆ ಅಂತ ಕೇಳ್ಕೊಂಡು ತುಂಬಾ ಕಡೆಯಿಂದ ಬರ್ತಾರೆ.
ನಿಮ್ಮ ಹೆಸರು ಮತ್ತು ಏನಾಗಿದೆ ಇದರ
ನನ್ನ ಹೆಸರು ಶಮಾ ಅಂತ, ಶಮಾ ನೇಮತ್, ಅಂಬೇಡ್ಕರ್ ಮಹಿಳಾ ಸಮಾಜದಲ್ಲಿ ಅಧ್ಯಕ್ಷೆ ಆಗಿದ್ದೀನಿ.
ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಮಹಿಳಾ ಸಮಾಜ ಇವರ ವತಿಯಿಂದ ಈ ದಿನ ಮಾದಕ ವಸ್ತುಗಳ ಬಳಕೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸಲು ಶ್ರೀಮತಿ ಶಮಾ ನೇಮತ್ರವರು ನಜರಾಬಾದಿನಂತ ಒಂದು ಹಿಂದುಳಿದ ಪ್ರದೇಶದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬಾ ಶ್ಲಾಘನೀಯ ಅಂತ ನಾನು ಕೂಡ ಭಾವಿಸ್ತೇನೆ. ತಾವೆಲ್ಲರೂ ನಜರಾಬಾದ್ನ ನಿವಾಸಿಗಳು ಇಲ್ಲಿಗೆ ಆಗಮಿಸಿ ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ನಿಮ್ಮ ಸಂಸಾರದ ಉದ್ಧಾರಕ್ಕಾಗಿ ಒಂದು ಅರಿವನ್ನು ಪಡೆಯೋದಕ್ಕೆ ನೀವು ತಾವೆಲ್ಲರೂ ಬಂದಿದ್ದೀರಿ. ಈಗಾಗಲೇ ಗೃಹ ಸಚಿವರ ಕರ್ತವ್ಯದ ಅಧಿಕಾರಿಗಳಾದಂತಹ ಸನ್ಮಿತರಾದಂತಹ ಸನ್ಮಾನ್ಯ ನಾಗಣ್ಣ ಅವರು ಮಾತಾಡಿದ್ದಾರೆ. ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷರಾದಂಥ ರಾಜೇಶ್ವರಿ ಮೇಡಮ್ ಅವರು ಮಾತಾಡಿದ್ದಾರೆ. ನಯಾಜ್ ಅಹಮದ್ ಸಾಹೇಬ್ ಕೂಡ ಮಾತಾಡಿದ್ದಾರೆ. ಅನೇಕ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ಶಾಂತ, ಸಮೃದ್ಧ, ನೆಮ್ಮದಿಯ ಸಂಸಾರವನ್ನು ಕಟ್ಟಿಕೊಳ್ಳೋದಕ್ಕೆ ನಾವು ಮಕ್ಕಳ ಪೋಷಣೆಯನ್ನ ಯಾವ ರೀತಿಯಲ್ಲಿ ಮಾಡಬೇಕು, ಅವರ ಭವಿಷ್ಯವನ್ನ ಯಾವ ರೀತಿಯಲ್ಲಿ ನಾವು ರೂಪಿಸಬೇಕು, ಅದು ನಮ್ಮ ಕರ್ತವ್ಯವೂ ಕೂಡ. ತಂದೆ ತಾಯಿಗಳು ಬರೇ ಮಕ್ಕಳನ್ನ ಜನ್ಮ ನೀಡೋದಕ್ಕಾಗಿ ಅಲ್ಲ ಅವರ ಜವಾಬ್ದಾರಿ ಇರೋದು. ಮಕ್ಕಳನ್ನ ಜನ್ಮ ಕೊಟ್ಟ ಮೇಲೆ ಅವರನ್ನ ಸತ್ಪ್ರಜೆಗಳನ್ನಾಗಿ ರೂಪಿಸಬೇಕು. ಅವರ ಭವಿಷ್ಯವನ್ನ ಬೆಳಗಿಸಲು ಯಾವೆಲ್ಲ ಕ್ರಮಗಳನ್ನು ನಾವು ವಹಿಸಬೇಕಾಗ್ತದೆ, ಅದು ನಮ್ಮ ಜೀವನ ಶೈಲಿಯ ಮೇಲೆ ಅವಲಂಬಿತವಾಗಿದೆ.
ಆದ್ದರಿಂದ ಏನ್ ಗಣ್ಯರೆಲ್ಲ ಮಾತಾಡಿದ್ದಾರೆ, ಅದರಂತೆ ತಾವೆಲ್ಲರೂ ಕೂಡ ನಿಮ್ಮ ಮಕ್ಕಳ ಪೋಷಣೆಯಲ್ಲಿ ಈ ಮೊಬೈಲಿಂದ ಏನ್ ದುಷ್ಪರಿಣಾಮಗಳು ಆಗ್ತಾ ಇದ್ದಾವೆ ಮತ್ತೆ ಈ ಮಾದಕ ವಸ್ತುಗಳ ಸೇವನೆಯಿಂದ ಅವರ ಜೀವನದ ಮೇಲೆ ಯಾವ ರೀತಿ ದುಷ್ಪರಿಣಾಮಗಳಾಗ್ತವೆ, ಸಂಸಾರದ ಮೇಲೆ ಯಾವ ದುಷ್ಪರಿಣಾಮಗಳಾಗ್ತವೆ, ಅದನ್ನು ಅರಿತುಕೊಂಡು ಸರಿದಾರಿಯಲ್ಲಿ ತಗೊಂಡು ಹೋಗುವಂತ ಜವಾಬ್ದಾರಿ ವಹಿಸಿಕೊಂಡು ಸಂಸಾರ ನಡೆಸ್ತೀರಿ ಅಂತ ನಂಬುತ್ತಾ.
ದುಡ್ಡಿದ್ರೆ ಪೆಟ್ಟಿಗೆ ಅಂಗಡಿ, ಕೆಲವೇ ಕೆಲವು ಮೆಡಿಕಲ್ ಸ್ಟೋರ್ಗಳು, ಅವ್ರದ್ದೇ ಆದಂಥ ನೆಟ್ವರ್ಕ್ಗಳಲ್ಲಿ ಹೋಗಿ ಗಾಂಜಾಗಳು, ಅಫೀಮು ಅಂತ ಕೊಡೋಕೆ ಹೋಗ್ತಾರೆ. ದುಡ್ಡಿಲ್ವಾ ಪೇಂಟು ಇಲ್ಲ ಪಂಚರ್ ಹಾಕ್ತಾರಲ್ಲ ಸೊಲ್ಯೂಷನ್ನು, ಗಮ್ಮು, ಇಂಥವಕ್ಕೆ ಅಡಿಕ್ಟ್ ಆಗ್ತಾರೆ. ನೀವುಗಳೆಲ್ಲ ತುಂಬಾ ಜನ ಪೋಷಕರಿದ್ದೀರಾ. ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಜಾಗೃತಿ ಇರಲಿ. ನಿಮ್ಮ ಗಮನಕ್ಕೆ ಬರೋದು ಕ್ಲೈಮ್ಯಾಕ್ಸ್ ಹೋದಾಗ. ಮೊದಲನೇ ಹಂತ, ಎರಡನೇ ಹಂತದಲ್ಲಿ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಯುವಕರು ರೂಮ್ಗಳಲ್ಲಿರೋದು, ಬಾತ್ರೂಮಲ್ಲಿರೋದು, ಒಬ್ಬೊಬ್ಬರೇ ಎಲ್ಲ ಪಾರ್ಕಲ್ಲಿ ಕೂತ್ಕೊಳ್ಳೋದು ನಾವು ನೋಡ್ತಾ ಇರ್ತೀವಿ. ಯಾವಾಗ ಅದು ಹೆಚ್ಚಿಗೆ ಹೋಗಿ ಇದು ವ್ಯಸನ ಆಗ್ತದೆ, ಅಡಿಕ್ಷನ್ ಆಗ್ತದೆ, ನಮ್ಮ ಕೈಲಿ ಏನೇನೂ ಮಾಡೋಕ್ಕಾಗೋದಿಲ್ಲ. ಅಷ್ಟೊತ್ತಿಗಾಗಲೇ ಕೈ ಮೀರೋಗ್ಬಿಟ್ಟಿರುತ್ತೆ. ಅವಾಗ ನಾವು ಡಾಕ್ಟರ್ಗಳಂತೆ, ಕೌನ್ಸಿಲಿಂಗ್ ಅಂತೆ, ಬೇರೆ ಬೇರೆ ಕಡೆ ದೊಡ್ಡವ್ರ ಹತ್ರ ಹೇಳ್ಸೋದಕ್ಕೆ ಹೋಗ್ತಾ ಇದ್ದೀವಿ. ಇದನ್ನ ಈ ಅವೇರ್ನೆಸ್ ಕಾರ್ಯಕ್ರಮ ಅಭಿಯಾನ ರೂಪದಲ್ಲಿ ತುಮಕೂರಿನಾದ್ಯಂತ ಮಾಡೋದಕ್ಕೆ ಹೊರಟಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಇದು ಪ್ರತಿ ಬ್ಲಾಕಲ್ಲೂ ಮಾಡೋದ್ರು, ವಾರ್ಡಲ್ಲಿ ಮಾಡೋದ್ರ ಜೊತೆಗೆ ಕಾಲೇಜುಗಳಲ್ಲಿ ಈ ಅವೇರ್ನೆಸ್ ಕಾರ್ಯಕ್ರಮ ನಡಿಬೇಕು. ತುಮಕೂರಲ್ಲಿ ಇನ್ನೂ ಅದ್ರ ಬಗ್ಗೆ ಹೆಚ್ಚಿಗೆ ಅಷ್ಟೊಂದಿಲ್ಲ. ಬೆಂಗಳೂರು, ಮೈಸೂರು, ಮಂಗಳೂರು, ಹುಬ್ಬಳ್ಳಿ ಈ ಭಾಗದಲ್ಲಿ ಡ್ರಗ್ ಅಡಿಕ್ಷನ್ ಜಾಸ್ತಿ ಇದೆ. ತುಮಕೂರಿನಲ್ಲಿ ಇದು ಎಂಟ್ರಿ ಆಗೋಕ್ಕಿಂತ ಮುಂಚೆ ಪೊಲೀಸ್ ಇಲಾಖೆಗಳು ನೀವು ಸ್ವಲ್ಪ ಕೇಳಿದ್ರೆ ಗೊತ್ತಾಗ್ತದೆ ಎಷ್ಟು ಜನ ಇದರಲ್ಲಿ ಅಡಿಕ್ಷನ್ ಆಗ್ತಿದ್ದಾರೆ, ಯಾವ್ಯಾವ ಪೆಟ್ಟಿಗೆ ಅಂಗಡಿ, ಮೆಡಿಕಲ್ ಸ್ಟೋರ್ಗಳಲ್ಲಿ ಇದನ್ನ ಮಾರಾಟ ಮಾಡ್ತಾರೆ ಅಂತ ಹೇಳಿ. ತಮ್ಗೆಲ್ರಿಗೂ ಇಂಥ ಇವತ್ತಿನ ಕಾರ್ಯಕ್ರಮದ ಆಯೋಜಕರಿಗೆ, ಯಾವುದು ಗಣಪತಿ ಹಬ್ಬ ನಡೀತಾ ಇದೆ, 5ನೇ ತಾರೀಕು ಈದಿದೆ, ಮಿಲಾದು, ಇಂಥ ಒಳ್ಳೆ ಟೈಮು, ಇಂಥ ಕಾರ್ಯಕ್ರಮ ತಾವುಗಳ ಹಮ್ಮಿಕೊಂಡಿದ್ದೀರಾ. ತಮ್ಗೆಲ್ರಿಗೂ ಆಯೋಜಕರಿಗೆ ಶುಭವಾಗಲಿ. ಇಂಥ ಅಭಿಯಾನ ತುಮಕೂರು ನಗರ ಮಾತ್ರ ಅಲ್ಲ, ಜಿಲ್ಲಾದ್ಯಂತ ಎಲ್ಲ ಕಡೆನೂ ಇದು ಪ್ರಸಾರ ಆಗ್ಲಿ ಅಂತೇಳಿ ಮತ್ತೊಮ್ಮೆ ನಮ್ಗೆಲ್ರಿಗೂ ವಂದಿಸ್ತಾರೆ ಮಾತು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಬಂಧುಗಳೇ ಮತ್ತು ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಶಮಾ ಮೇಡಮ್ ಅವರೇ, ಮುಂದ್ಗಡೆ ಇರ್ತಕ್ಕಂಥ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪುಟಾಣಿಗಳೇ, ಇವತ್ತು ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಮಹಿಳೆಯರ ಅಭಿವೃದ್ಧಿ ಮತ್ತು ಗ್ರಾಮಾಭಿವೃದ್ಧಿಗೆ ಹೆಚ್ಚು ಒತ್ತನ್ನ ಕೊಡ್ತಾ ಇದೆ. ಸರ್ಕಾರ ಏನೇ ಅಕ್ಕಿ ಕೊಟ್ಟರು, ಬಟ್ಟೆ ಕೊಟ್ಟರು, ಮನೆ ಕೊಟ್ಟರು, ಹಣ ಕೊಟ್ಟರು ಕೂಡ ಇದೊಂದೇನೋ ಮಾದಕ ವಸ್ತು ಬಳಕೆಯಿಂದ ನಮ್ಮ ಮಕ್ಕಳೇನಾದರೂ ಆ ಬಲೆಗೆ ಬಿದ್ದರೆ ಅದು ಬಹಳ ಅದನ್ನ ಊಹಿಸಕ್ಕೂ ಆಗೋದಿಲ್ಲ. ನಿಮ್ಮ ಮಕ್ಕಳು ಒಬ್ಬರ ಇಬ್ಬರೇ ಮನೆಗೆ ಮಕ್ಕಳಿರ್ತಾರೆ ಈಗ, ಆದ್ರೆ ಒಬ್ಬ ಮಗ ಏನಾದ್ರೂ ಅದಕ್ಕೆ ಹೋದಾಗ ತಂದೆ ತಾಯಿಗಳಿಗೆ ಯಾಕಂದ್ರೆ ನೀನ್ ಏನೇ ಸರ್ಕಾರ ಕೊಡ್ಲಿ, ಚಿನ್ನ ಕೊಡ್ಲಿ, ಬೆಳ್ಳಿ ಕೊಟ್ರು, ನಿಮ್ಮ ಮಕ್ಕಳಲ್ಲಿ ಏನಾದ್ರು ಚಟ ಇತ್ತು ಅಂದ್ರೆ ಅವನು ಆ ಕುಟುಂಬನೇ ಉದ್ಧಾರ ಆಗಲ್ಲ. ದಯಮಾಡಿ ಕೇಳೋದಿಷ್ಟೇ, ಎಲ್ಲ ತಾಯಿ ತಂದೆ ತಾಯಿಯಂದ್ರಿಗೆ, ನಿಮ್ಮ ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಸ್ಕೂಲ್ಗೆ ಹೇಗೆ ಹೋಗ್ತಾರೆ, ಬರುವಾಗ ಹೆಂಗಿರ್ತಾನೆ, ಹೋಗುವಾಗ ಹೆಂಗಿರ್ತಾನೆ ಅಂತೇಳಿ ಇದನ್ನ ನೀವು ಮಕ್ಕಳ ಚಟುವಟಿಕೆಗಳನ್ನ ಮತ್ತು ಅವರ ಚಲನವಲನಗಳನ್ನ ಗಮನಿಸ್ಬೇಕು. ಇಲ್ಲಿ ಅಂದ್ರೆ ಆ ಮನೆತನ, ಆ ಕುಟುಂಬದಲ್ಲಿ ಯಾರಾದ್ರೂ ಒಬ್ಬ ಹುಡುಗ ಅಥವಾ ಹುಡುಗಿ ಇಂಥ ವಸ್ತುಗಳಿಗೆ ಯಾರಾದ್ರೂ ಫ್ರೆಂಡ್ಸ್ಗಳ ಬಲವಂತಕ್ಕೆ ಮಾದಕ ವಸ್ತುಗಳನ್ನ ತಗೊಳ್ಳೋದು ರೂಢಿ ಆದ್ರೆ ಆ ಕುಟುಂಬ ಸರ್ವನಾಶ ಆದಂಗೆ. ನಿಮಗೆ ಏನಾದ್ರೂ ಏನೇ ನೀವು ಏನೇ ಊಟ ಮಾಡಿದ್ರು, ಏನೇ ಇದಾದ್ರೂ ಕೂಡ ಏನು ಮನೆ ಇದ್ರು ಇದಿದ್ರು ಆಗಲ್ಲ. ಆದ್ರಿಂದ ಇವತ್ತೇನು ನಮ್ಮ ಸಮಸ್ತ ನಾಗರಿಕರು ಇವತ್ತು ಅನ್ನಕ್ಕೆ ಬರ ಇಲ್ಲ, ಬಟ್ಟೆಗೆ ಬರ ಇಲ್ಲ, ಇನ್ನೊಂದಕ್ಕೆ ಬರ ಇಲ್ಲ. ಯಾಕಂದ್ರೆ ನೀವೇ ಕೆಲಸಗಳನ್ನ ಮಾಡ್ತೀರಿ, ನೀವೇ ಒಂದು ಆರ್ಥಿಕವಾಗಿ ಸಬಲರಾಗಿದ್ದೀರಿ. ನಿಮ್ ಜೊತೆಗೆ ಕರ್ನಾಟಕ ಸರ್ಕಾರ ಇವತ್ತೇನೋ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಿದ್ದರಾಮಯ್ಯ ಇವತ್ತು ಅದ್ಭುತವಾಗಿ ಇವತ್ತು ಗ್ಯಾರಂಟಿ ಸ್ಕೀಮ್ ಕೊಟ್ಟವ್ರೆ. 5 ಗ್ಯಾರಂಟಿ ಸ್ಕೀಮ್ ಅನ್ನು ಕೊಟ್ಟವರು ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಅಧ್ಯಕ್ಷರಾಗಿದ್ರು. 2000 ದುಡ್ಡು ಕೊಡ್ತಾ ಇದ್ದಾರೆ, ಅಕ್ಕಿ ಕೊಡ್ತಾವ್ರೆ, ಬಸ್ಗೆ ಫ್ರೀ ಕೊಡ್ತಾವ್ರೆ, ಕರೆಂಟ್ ಫ್ರೀ ಕೊಟ್ಟವ್ರೆ, ಯುವನಿಧಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೊಟ್ಟಿದ್ದೀವಿ ನಾವು, ಜನ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡಿರ್ಬೋದು ಅವರು. ಇಲ್ಲಿ ಎಲ್ಲ ಒಂದು ಹೆಚ್ಚು ಕಮ್ಮಿಯಾಗಿ ಯಾವುದೋ ನಿಮ್ಮ ಮಕ್ಕಳು ಇದೊಂದು ಇತರ ಚಟಗಳಿಗೆ ಬಲಿ ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು ಬೆಲೆ ಬರೋದಿಲ್ಲ, ಮನಸ್ಸಲ್ಲಿ ನೆಮ್ಮದಿ ಇರೋದಿಲ್ಲ, ಶಾಂತಿ ಇರೋದಿಲ್ಲ. ಇವತ್ತು ಎಲ್ಲ ಇದ್ರು ಕೂಡ ನೆಮ್ಮದಿ ಇದ್ರೆ ಆಗುತ್ತಾ? ನೆಮ್ಮದಿ ತಡಕಾಗತ್ತಾ? ಏನೋ ದುಡ್ಡು ಕೊಟ್ಟು ತಡಕಾಗತ್ತಾ ನೆಮ್ಮದಿನ? ಶಾಂತಿ ದುಡ್ಡು ಕೊಟ್ಟು ತಡಕಾಗತ್ತಾ? ಅವೆಲ್ಲವನ್ನ ನಮ್ಮ ಮನಸ್ಸಲ್ಲಿ ನಾವೇ ನಾವು ರೂಪಿಸ್ಕೊಳ್ತಕ್ಕಂಥದ್ದು ಈ ನೆಮ್ಮದಿ ಮತ್ತು ಈ ಶಾಂತಿನ. ಆದ್ರಿಂದ ಇವತ್ತು ಸರ್ಕಾರ ನಿಮ್ ಜೊತೆ ಇದೆ, ಡಾಕ್ಟರ್ ಜಿ ಪರಮೇಶ್ವರ್ ನಿಮ್ ಜೊತೆ ಇದ್ದಾರೆ, ಎಲ್ಲ ಸರ್ಕಾರದ ಜನಪ್ರತಿನಿಧಿಗಳು ಅಧಿಕಾರಿ ನಿಮ್ ಜೊತೆ ಇದ್ದಾರೆ. ದಯಮಾಡಿ ನಿಮ್ಮ ಮಕ್ಕಳನ್ನ ಎಚ್ಚರಿಕೆಗೆ ಬೆಳೆಸಿ, ಅವರಿಗೆ ಶಿಕ್ಷಣವನ್ನು, ಉತ್ತಮ ಶಿಕ್ಷಣ ಮತ್ತು ಸಂಸ್ಕಾರವನ್ನ, ಹಿರಿಯರ ಜೊತೆ ಹೆಂಗಿರ್ಬೇಕು, ಅಕ್ಕಪಕ್ಕದ ಜೊತೆ ಹೆಂಗಿರ್ಬೇಕು, ಅಜ್ಜ ಅಜ್ಜಿ ಜೊತೆ ಹೆಂಗಿರ್ಬೇಕು, ಅದನ್ನ ಹೇಳ್ಕೊಟ್ಟಾಗ ಮಾತ್ರ ಆ ಮಕ್ಕಳು ಸಂಸ್ಕಾರವಂತರಾಗ್ತಾರೆ ಮತ್ತು ನಿಮ್ ಜೊತೆ ಇರ್ತಾರೆ.
ಏನಕ್ಕೋಸ್ಕರ ಇಟ್ಕೊಂಡವ್ರೆ ನಮ್ಮ ನಜರಾಬಾದಲ್ಲಿ ಅಂದ್ರೆ, ನಮ್ಮ ಹಿಂದಿ ಒಳಗೆ ನಾನು ನಿಮಗೆ ನಮ್ಮ ಅಕ್ಕ ತಂಗಿರಿಗೆಲ್ಲ ನಾನು ಹೇಳ್ತೀನಿ, क्या वास्ते ये फंक्शन हमारे नजराबाद में रख ली तो आज के माहौल के अंदर गांजा, अफीम, नशे मंद कौन कौन नौजवाना कर रही मोहल्ले के अंदर ज्यादा हो गया। ये कंट्रोल करना तो हमारे माँ बहना सब मिलकर बच्चों के ऊपर ख्याल रखना। आज एक बच्चे से 10 बच्चे खराब होती, 10 बच्चा से 100 बच्चे खराब होती है। क्या एक देखो ले रहे तू एक दम मार, क्या होता नहीं होती। उन्हें भी क्या करता दम मारता, उन्हें भी उसके अंदर ही ख्याल घसीटते रहता। वैसा क्या होता का तो मेरे माँ बहनों से गुजारिश है, मेरे नजराबाद के नौजवानों से, मेरे बुजुर्गों से, मेरे माँ बहनों से ख्याल से सुनो। आज तुम्हें सब जरूरी तुम्हारे बच्चों के ऊपर ख्याल करना है। ये वास्ते आज फंक्शन रखी, क्योंकि तो बच्चा जा रहा, कमा रहा, कर रहा, करने का नहीं, उन्हें क्या काम कर रहा, उन्हें क्या रूट में है। मेरे माँ बहनों से गुजारिश है, तो उनके बच्चों के ऊपर जरूर से जरूर तुम्हें ख्याल रखो। आज बच्चे बहुत एक ही जगह जाकर को नहीं, मैं नजराबाद का इतने बोल रहा हूँ, आजू बाजू भल्ला के हमारे नौजवान आज लाइट के खंबिया को टीचा मार रही। क्यों? उन्होंने नशे के अंदर गांजा या अफीम फोड़ रहा था ना, वो सुन डाले तो उन्होंने किसकी उन्हें बात कर रही, क्या कुछ नहीं मालूम होता। मेरे माँ बहना गुजारिश है, तुम्हें जरूर से जरूर बच्चा के ऊपर ख्याल रखो, पढ़ाई के ऊपर ख्याल रखो। आज हमारे मैडम बोले मेन पाया बराबर रहना कर को, अब बाबा बच्चा के सामने पीते रहा तो वो बच्चे भी क्या करती कि तो अरे हमारा अब्बा पी रही, हमें भी रखी चाक को देखेंगे, उसमें क्या रहेगा को देखते, उससे क्या कहते ये सब भी हमारे बड़े भी मेरे बच्चों के माँ बापों से गुजारिश है, बुरे ख्यालों से जरा तुम्हें कंट्रोल रहो, तुम्हारे बच्चे भी कंट्रोल रहती। ये तुम्हारे जोरू बच्चों को ले लेकर खिलाओ, खुशी होती, दुआ देती। उसके बाद से बैगो बच्ची की कदर आजकल क्या करने का जरा आदमियों को मालूम नहीं है। मेरी जोरू जोरू की कदर कजा सो वाला जिंदगी में उन्हें उद्धार परवरिश हो जाता, बहुत नाम कमाता। उससे हमारे अब हाजी अकबर साहब उन्होंने सब हमारे स्टेज पर बैठे, उन्होंने भी बात करना है। सब जरा अर्जेंट में रहने में दो दो बात को खत्म कर।
ಈಗ ಹಾಗೂ ಶ್ರೀ ಸೈಯದ್ ನಯಾಜ್ ಮುಂದಿರ್ತಾರೆ, ಆದ್ರಿಂದ ಅವ್ರಿಗೆ ಕೂಡ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಹಾಗೆ ಮುಂದೆ ಒಳ್ಳೆ ಅಧಿಕಾರ ಸಿಗ್ಲಿ ಅಂತ ಹೇಳಿ ಈ ಸನ್ಮಾನವನ್ನ ಮಾಡಿ ತಾವು ಕೂಡ ಭಾವಿ ಶಾಸಕರು ಈ ಒಂದು ವೇದಿಕೆ ಮೇಲೆ ನಾವು ರೋಟರಿ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು, ರೋಟರಿಗೆ ಮತ್ತೊಂದು ಹೆಸರು ಸೇವೆ. ಹಾಗಾಗಿ ಸಾಕು.